ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಪುಂಡಿ ಪಲ್ಯ ಮಾಡೀವ್ರಿ. ಪುಂಡಿ ಪಲ್ಯ ಯಾಕಂದ್ರೆ ಇವತ್ತು ನಮ್ಮಲ್ಲಿ ಗಣಪತಿಗೆ ನೈವೇದ್ಯನ ಅದ ಐತ್ರಿ ಪುಂಡಿ ಪಲ್ಯ ರೊಟ್ಟಿ. ಅದಕ್ಕೆ ಇವತ್ತು ನಾವು ಪುಂಡಿ ಪಲ್ಯ ಮಾಡಿ ತೋರ್ಸಾತ್ತೀವ್ರಿ. ಇಲ್ಲಿ ನೋಡ್ರಿ, ಪುಂಡಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಪುಂಡಿ ಪಲ್ಯ ಐತಿ ನೋಡ್ರಿ, ಈ ರೀತಿ ನೋಡ್ರಿ. ಇದು ಹಿಂಗೆ ಸೋಸಿ ಇಟ್ಕೋಬೇಕ್ರಿ, ಎಲೆ ಎಲೆ ಅಷ್ಟ. ಇಲ್ಲಿ ನೀರ ಬಿಸಿ ಆಗ್ಯಾವ್ರಿ. ಆ ಪುಂಡಿ ಪಲ್ಯ ತಂದು ಹಾಕಾಕತ್ತಿದೀವಿ ನೋಡ್ರಿ. ಪುಂಡಿ ಪಲ್ಯ ಒಂದು ಸ್ವಲ್ಪ ಇಳ್ಗಿಲಿ ಹೆರ್ಚ್ಕೋಬೇಕ್ರಿ, ಅದನ್ನು ಹೆರಿಚೆ ಹಾಕ್ಬೇಕ್ರಿ. ನೋಡ್ರಿ, ಈಗ ಅಷ್ಟು ಹಾಕಿದ್ವಿ. ಈ ರೀತಿ ಒಂದು ಸ್ವಲ್ಪ ಚಮಚಲ್ಲಿ ತೆಳಗ ಮೇಲೆ ತೆಳಗ ಮೇಲೆ ಮಾಡ್ಬೇಕ್ರಿ. ಇಲ್ಲೇ ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ಇವು ಕಡ್ಲಿ ಬೇಳೆ ಅದಾವ್ರಿ. ಇದು ಚೌಳಿಕಾಯಿ ಐತ್ರಿ. ಇದು ನುಚ್ಚ ಐತ್ರಿ. ಇದು ಗೊಂಜಾಳ ನುಚ್ಚ, ರವಾ ಆತಾರಲ್ರಿ, ಅದೈತ್ರಿ. ನೋಡ್ರಿ, ಈಗ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕಾಕತ್ತೀವಿ ನೋಡ್ರಿ. ಅಷ್ಟು ಎಲ್ಲ ಥರ ಕೂಡ್ಸಿ ಕುದ್ಸಾಕಿಡಾಕ್ತೀವ್ರಿ ನಾವಿಲ್ಲಿ. ನೋಡ್ರಿ, ಈ ರೀತಿ ಹಾಕಿಸಿಂದ ಉರಿ ಅಗ್ದಿ ಸಣ್ಣಂಗಿಟ್ಟ ಮುಚ್ಚಿ ಬಿಡೋದ್ರಿ. ಚಂದ ಭಾಳ ಕುದ್ದು ಬರ್ತೈತ್ರಿ ಪುಂಡಿ ಪಲ್ಯ. ನೋಡ್ರಿ, ಈಗ ಯಾವ ರೀತಿ ಕುದ್ದೈತಿ ಅನ್ನೋದು ತೋರಿಸ್ತೀವಿ ನೋಡ್ರಿ. ಈಗ ಅಷ್ಟು ನೀರಿಗೆ ಅದು ನುಚ್ಚ, ಶೇಂಗಾ ಕಾಳು, ಚವಳಿಕಾಯಿ, ಕಡ್ಲಿಬೇಳೆ, ಪುಂಡಿ ಪಲ್ಯ ಎಲ್ಲ ಥರ ಕೂಡ್ಸೆ ಕುದ್ದು ಬಂದೈತ್ರಿ. ಅಲ್ಲೇ ಬೆಲ್ಲ ಹಾಕಿದೀವಿ ನೋಡ್ರಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಇವು ಜೀರಿಗೆ ಅದಾವ್ರಿ ಇವು. ಇದು ಬೆಳ್ಳುಳ್ಳಿ ಐತ್ರಿ. ಬೆಳ್ಳುಳ್ಳಿ ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪುಂಡಿ ಪಲ್ಯ ರುಚಿ ಬರ್ತೈತ್ರಿ. ಇದು ಖಾರ ಐತ್ರಿ, ಎಷ್ಟು ಬೇಕು ನೋಡ್ಕೊಂಡು ಹಾಕೋದ್ರಿ. ಇಲ್ಲಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ ನಾವು. ಅರ್ಶಿನ ಪುಡಿ ಆದ ನಂತರ ಎಣ್ಣೆ ಹಾಕಿದ್ವಿ ನೋಡ್ರಿ, ಗಾಂಧಿ ಎಣ್ಣೆ ಒಂದು 2ರಿಂದ 3 ಚಮಚದಷ್ಟು ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ. ಇದು ಅರ್ಶಿನ ಪುಡಿ ಹಾಕೋದ್ರಿಂದ ಕಲರ ಚಂದ ಅನಿಸ್ತೈತ್ರಿ. ಪುಂಡಿ ಪಲ್ಯ ನೋಡಿದ್ರನ ತಿನ್ಬೇಕು ಅನಿಸ್ಬೇಕ್ರಿ, ಆ ರೀತಿ ಆಗ್ಬೇಕ್ರಿ, ಅಂದ್ರೆ ಚಲೋ ಅನಿಸ್ತೈತಿ. ಒಬ್ಬೊಬ್ಬರು ಪುಂಡಿ ಪಲ್ಯಗೆ ಅರ್ಶಿನ ಪುಡಿನ ಹಾಕಂಗಿಲ್ಲ ರೀ, ಹಚ್ಚಗ ಹಂಗೆ ಮಾಡಿರ್ತಾರೆ, ಇದೇನಪ್ಪ ಅನ್ನಿಸ್ಬಿಡ್ತೈತಿ. ಯಾಕಂದ್ರೆ ಈ ರೀತಿ ಒಂದು ಸ್ವಲ್ಪ ಕಲರ್ ಆತಂದ್ರೆ ಚಂದ ಅನಿಸ್ತೈತಿ ರೀ ಹಚ್ಕೊಂಡು ತಿನ್ನಾಕ. ಅದು ಟೇಸ್ಟ ಆಗಿರ್ತೈತೆ ರೀ, ಇಲ್ಲ ಅನ್ನಂಗಿಲ್ಲ, ಖರೆ ಚಂದ ಅನಿಸೋದಿಲ್ಲ ಇಷ್ಟ ರೀ. ನೋಡ್ರಿ, ಈಗ ಹಿಂಗೆ ಎಲ್ಲ ಕಡೆ ಮಿಕ್ಸ್ ಮಾಡಿಂದ ನೋಡ್ರಿ ಯಾವ ರೀತಿ ಹಳದಿ ಹಳದಿ ಅನ್ನಿಸ್ತೈತಿ ಪುಂಡಿ ಪಲ್ಯ. ನೋಡ್ರಿ, ಅಲ್ಲ ಅಲ್ಲಿಗೆ ಚವಳಿಕಾಯಿ, ಶೇಂಗಾ ಕಾಳು, ಕಡ್ಲಿಬೇಳೆ ಹೆಂಗೆ ಕಾಣಕತ್ಯಾವ್ರಿ. ಈ ರೀತಿ ತಿರುವಾಡಿಬಿಟ್ರೆ ಮುಗೀತ್ರಿ, ಅಷ್ಟು ಚಂದ ಕುದ್ದು ಬಂದೈತ್ರಿ ಪುಂಡಿ ಪಲ್ಯ ಅಂತರು. ನೋಡ್ರಿ, ಈಗ ಹೊಳ್ಮಾಡಿ ರಿಪೀಟ್ ಅದನ್ನೇ ನೀರು ಬಸಿಲಿಲ್ಲ ಏನಿಲ್ಲ, ಕರೆಕ್ಟ ಆಗಿಬಿಟ್ಟಿತ್ರಿ ಅಷ್ಟಕ್ಕೆ ಕುದ್ದು ಕಿಸಿದ.
ನೋಡ್ರಿ, ರೆಡಿ ಆಗೈತಿ ಇಲ್ಲೇ ಪುಂಡಿ ಪಲ್ಯ ಅಂತೂ. ಮಾಡಿದಂಥ ಪುಂಡಿ ಪಲ್ಯ ತಂದು ಇಲ್ಲೇ ಸರ್ವ್ ಮಾಡಾಕತ್ತೀವಿ ನೋಡ್ರಿ ಬೋಲಿಗೆ. ಈ ರೀತಿ ಪುಂಡಿ ಪಲ್ಯ ಮಾಡ್ಕೊಂಡ್ರೆ 2 ದಿನದ ಅಥವಾ 3 ದಿವ್ಸ ಕಂಪಲ್ಸರಿ ತಿನ್ಬೋದು ರೀ, ಏನೂ ಆಗೋದಿಲ್ಲ. ಅಷ್ಟು ಇದೊಂಥರ ಇತ್ತಂದ್ರೆ ಹೊಟ್ಟೆ ತುಂಬ ಊಟ ಮಾಡಿದಂಗೆ ನೋಡ್ರಿ, ಅಷ್ಟು ಚಲೋ ಅನಿಸ್ತೈತಿ. ಇದಂತೂ ಈಗಿಂದಂತೂ ಅಲ್ಲೇ ಅಲ್ರಿ, ಇದು ಹಳೆ ಕಾಲದ ರೆಸಿಪಿ ಇವೆಲ್ಲ. ಆಗಿನ ಮಂದಿ ಜಾಸ್ತಿ ಬರೀ ಪುಂಡಿ ಪಲ್ಯ ಒಂದಿದ್ರೆ ಅದ್ರಾಗ ವರ್ಷಕ್ಕೊಂದು ನಾಲ್ಕು ನಾಲ್ಕು ರೊಟ್ಟಿ ತಿಂದು ಹೇಳ್ತಿದ್ರು ರೀ ಅವರು. ನೋಡ್ರಿ, ಈಗ ನಾವು ಎರಡಾರ ತಿನ್ಬೋದ್ರಲ್ಲ. ಮತ್ತೀಗ ಈ ರೀತಿ ಮಾಡ್ಕೊಂಡಿವಿ ಅಂದ್ರೆ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಈ ಪುಂಡಿ ಪಲ್ಯ ರೆಸಿಪಿ ನಾವು ಮಾಡಿದಂಥದ್ದು ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿ ಮತ್ತು ಯಾವ್ಯಾವ ಮರಿ ಆದದ ರೆಸಿಪಿ ಹಳಿ ಹಳಿ ಇವೆಲ್ಲ ತೊಗೊಂಬರ್ತೀವಿ ರೀ. ಎಲ್ಲರಿಗೂ ನಮಸ್ಕಾರ.